Sanjevani.
Shri ಗುರುಭ್ಯೋ ನಮಃ. ಶ್ರೀ ಗುರು ಶಾ ಶ್ರೀ ಗುರು ಸಿದ್ದರಾಮೇಶ್ವರಾಯ ನಮಃ. ಇವತ್ತಿನ ದಿವಸ ವಿಶೇಷವಾಗಿ ಯುಗಾದಿ ಅಂಗವಾಗಿ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷನ ಸಿದ್ದರಾಮೇಶ್ವರ ಸನ್ನಿಧಾನದಲ್ಲಿ ಕ್ಷೇತ್ರದಲ್ಲಿ ವಿಶೇಷವಾಗಿ ಪ್ರತಿ ವರ್ಷದಂತೆ ಉಮಾಮಹೇಶ್ವರ ಪೂಜೆ, ಗಣಪತಿ ಪೂಜೆ ಮತ್ತು ಅಷ್ಟದಿಕ್ಪಾಲಕರ ಪೂಜೆ ಮತ್ತು ಸ್ವಸ್ತಿ ಪುಣ್ಯ, ಸ್ವಸ್ತಿ ನಾಂದಿ ಮತ್ತು ನವಗ್ರಹ ಪೂಜೆ, ಗಣಹೋಮ, ವಾಸ್ತು ಹೋಮ ಮತ್ತು ಅಷ್ಟಲಕ್ಷ್ಮಿ ಪೂಜೆ ಕೂಡ ಪ್ರತಿ ವರ್ಷದ ಪದ್ಧತಿಯಂತೆ ನೆರವೇರ್ತಕ್ಕಂಥದ್ದು. ಹಾಗಾಗಿ ನಾಡಿನ ಜನತೆಗೆ ಇವತ್ತಿನ ದಿವಸ ವಿಶೇಷವಾಗಿ ಏನಂದರೆ ಯುಗಾದಿ ಹಬ್ಬ ಎಲ್ಲರಿಗೂ ಸಿಹಿ ಆಗಿ ಇವತ್ತಿನ ದಿವಸ ಮುಂದಿನ ದಿನಮಾನದಲ್ಲಿ ಕೂಡ ಎಲ್ಲರಿಗೂ ಕೂಡ ನಾಡಿನ ಸಮಸ್ತ ಜನತೆಗೆ ಸುಖ ಶಾಂತಿ ಸಮೃದ್ಧಿಯಿಂದ ಕೂಡಿ ಬಾಳಬೇಕು ಅಂತೇಳಿ ತಮ್ಮಲ್ಲಿ ಒಂದು ಒಂದು ಭಕ್ತರಿಗೆ ಒಂದು ಅನುಗ್ರಹ, ಸಿದ್ದರಾಮೇಶ್ವರ ಅನುಗ್ರಹ ಸದಾಕಾಲ ಇರಲಿ ಅಂತೇಳಿ ಇವತ್ತಿನ ದಿವಸ ಹೇಳ್ತಕ್ಕಂಥದ್ದು ಅಂತೇಳಿ.
ಲೋಕ ಕಲ್ಯಾಣ ಲೋಕ ಕಲ್ಯಾಣಾರ್ಥವಾಗಿ
ಲೋಕ ಕಲ್ಯಾಣ ಅರ್ಥಾಂಗವಾಗಿ ಎಲ್ಲ ನಾಡಿನ ಜನತೆಗೆ ಒಂದು ಕರ್ನಾಟಕದಾಗಿರ್ಬೋದು, ದೇಶದಲ್ಲೇ ಆಗಿರ್ಬೋದು, ಒಂದು ಸುಖ ಶಾಂತಿ ಸಮೃದ್ಧಿ ನೆಲೆಸಲಿ ಎಂದು ಸಿದ್ದರಾಮೇಶ್ವರ ಅನುಗ್ರಹದಿಂದ ಅಂತ ಹೇಳಿ ಇವತ್ತಿನ ಹೇಳ್ತಕ್ಕೆ ಇಚ್ಛೆ ಪಡ್ತೀನಿ.
ರಾಜಕೀಯ ಸಿದ್ಧಿಗಾಗಿ ಏನಾದ್ರು
ಶತ್ರು ಸ
ರಾಜಕೀಯ ಸಿದ್ಧಿಗಾಗಿ ಅಂತಂತಂದ್ರೆ ನಮ್ಮ ಇನ್ನೂ ಉತ್ತರ ಉತ್ತರವಾಗಿ ರಾಜಕೀಯ ಕ್ಷೇತ್ರದಲ್ಲಿ ನಮ್ಮ ಶಾಸಕರಾಗಿರ್ತಕ್ಕಂಥ basangoudapatilyatnal ಅವರು ವಿಶೇಷವಾಗಿ ಇನ್ನು ಮುಂದಿನ ದಿನಮಾನದಲ್ಲಿ ದೊಡ್ಡ ಒಂದು ಕ್ಷೇತ್ರದಲ್ಲಿ ಅವರು ಮತ್ತು ಜಯಶಾಲಿಯಾಗಿ ಮತ್ತು ಕ್ಷೇತ್ರದ ಅನೇಕ ರೀತಿಯಿಂದ ಅವರು ಇನ್ನು ಉತ್ತರೋತ್ತರವಾಗಿ ಅವರ ಒಂದು ಅಧಿಕಾರದಲ್ಲಿ ಇನ್ನೂ ಹೆಚ್ಚಿನ ಒಂದು ವಹಿಸಲಿ ಅಂತೇಳಿ ನಾವು ಎಲ್ಲ ಒಂದು ಸಂಸ್ಥೆ ಪರವಾಗಿ ನಾವು ಇವತ್ತಿನ ದಿವಸ ಈ ಒಂದು ಸಂಕಲ್ಪವನ್ನು ಮಾಡ್ಕೊಂಡಿದ್ದೇವೆ ಎಲ್ಲರೂ.
ಶತ್ರು ಶತ್ರು ನಾಶಕ್ಕಾಗಿ ಏನಾದ್ರು ಮಾಡಿದ್ರ?
ಶತ್ರುನಾಶಕ ಅಂತೇನಿಲ್ಲ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ, ಎಲ್ಲರೂ ಜಯಶಾಲಿ ಆಗಲಿ ಅಂತೇಳಿ, ಒಳ್ಳೆಯರಿಗೆ ಒಳ್ಳೇದಾಗಲಿ ಅಂತೇಳಿ ಇವತ್ತಿನ ದಿವಸ ಹೇಳ್ತಕ್ಕಂಥದ್ದು.
ನಿಮ್ಮ ಹೆಸರು?